ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ಶ್ರೀ ಸೂರ್ಯ ಎಜುಕೇಶನ್ ಟ್ರಸ್ಟ್, ಸೂರ್ಯ PU college, HEHS para medical college 2025ರ ಸೂರ್ಯ ಸಂಭ್ರಮ ಪ್ರತಿಭೆ ಮತ್ತು ಸಾಧನೆಯ ಭವ್ಯ ಆಚರಣೆಯನ್ನು ಹಮ್ಮಿಕೊಂಡಿತ್ತು.
ತಮ್ಮೆಲ್ಲರಿಗೂ ತಿಳಿದಿರೋಂಗೆ ನಿನ್ನೆ ರಾಷ್ಟ್ರೀಯ ಯುವ ದಿನಾಚರಣೆ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ವಿಕಸಿತ್ ಭಾರತ್ ಅಂಬಾಸಿಡರ್ ಅಂತ ಹೇಳಿ ಯುವಕರನ್ನ ಉದ್ದೇಶಿಸಿ ನಿನ್ನೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ ಭಾರತ ಮಂಟಪ ದೆಹಲಿಯಲ್ಲಿ. ಸ್ವಾಮಿ ವಿವೇಕಾನಂದರು ನಮ್ಮೆಲ್ಲರಿಗೂ, ವಿಶೇಷವಾಗಿ ಯುವಕ ಯುವತಿಯರಿಗೆ ಆದರ್ಶವಾದಂಥ ಒಂದು ವ್ಯಕ್ತಿತ್ವ. ಅವರು ಕೇವಲ 39 ವರ್ಷ ಮಾತ್ರ ಬದುಕಿದ್ದಂಥದ್ದು. ಯುವಕರಾಗಿ ಬದುಕಿ, ಯುವಕರಾಗಿ ಸಾಧನೆಯನ್ನ ಮಾಡಿ, ಯುವಕರಾಗಿ ದೇಶಕ್ಕೋಸ್ಕರ, ಧರ್ಮಕ್ಕೋಸ್ಕರ, ಈ ದೇಶದ ಬಗ್ಗೆ, ಈ ದೇಶದ ಸಂಸ್ಕೃತಿಯ ಬಗ್ಗೆ, ಈ ಧರ್ಮದ ಬಗ್ಗೆ ಇಡೀ ವಿಶ್ವಕ್ಕೆ ಪರಿಚಯವನ್ನು ಮಾಡಿಕೊಟ್ಟು ಅವರ ಒಂದು ಜೀವನವನ್ನ ಇದೇ ವಿಷಯಕ್ಕೆ ಮುಡುಪಾಗಿಟ್ಟು ತೀರ್ಕೊಂಡಂಥವ್ರು. ಅವರ ಜಯಂತ್ಯೋತ್ಸವವನ್ನ ರಾಷ್ಟ್ರೀಯ ಯುವ ದಿನಾಚರಣೆ ಅಂತ ಹೇಳಿ ನಾವೆಲ್ಲರೂ ಇವತ್ತು ಅದನ್ನ ಆಚರಿಸುವಂತಹ ಒಂದು ಪದ್ಧತಿಯನ್ನ ನಮ್ಮ ಕೇಂದ್ರ ಸರ್ಕಾರಗಳು ಹಾಗೂ ರಾಜ್ಯ ಸರ್ಕಾರಗಳು ಮಾಡಿರುವಂಥದ್ದು. 39 ವರ್ಷಕ್ಕೆ ನಾವೇನ್ ಸಾಧನೆ ಮಾಡ್ತೀವಿ? 39 ವರ್ಷಕ್ಕೆ ಒಂದು ದೇಶ ಮಾತ್ರ ಅಲ್ಲದೆ ಇಡೀ ವಿಶ್ವದಲ್ಲಿ ಸ್ವಾಮಿ ವಿವೇಕಾನಂದರು ಅಂದ್ರೆ ವೀರ ಸನ್ಯಾಸಿ, ಹಿಂದುತ್ವದ ಒಂದು ಪ್ರತೀಕ, ಭಾರತ ಮಾತೆಯ ಹೆಮ್ಮೆಯ ಪುತ್ರ ಅಂತ ಕೇವಲ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲದೆ ಇಡೀ ಪಾಶ್ಚಾತ್ಯ ದೇಶಗಳಲ್ಲೂ ಸಹ ಯೋಗವನ್ನ, ಧರ್ಮವನ್ನ, ವೇದಾಂತಗಳನ್ನ, ಎಲ್ಲ ವೇದಗಳನ್ನ ಪ್ರತಿ ಇಡೀ ವಿಶ್ವಕ್ಕೆ ಪರಿಚಯ ಮಾಡಿಕೊಟ್ಟಂತ ಕೀರ್ತಿ ಸ್ವಾಮಿ ವಿವೇಕಾನಂದರಿಗೆ ಸಲ್ಲುತ್ತೆ. ಕೇವಲ ಎರಡು ಕಿವಿ ಮಾತುಗಳನ್ನ ಮಾತ್ರ ನಾನು ತಿಳಿಸಕ್ಕೆ ಇಚ್ಛೆ ಪಡ್ತೀನಿ. ನಾವು ಪ್ರತಿಯೊಬ್ಬರು ಇಲ್ಲಿ ಬರುವಾಗ ಒಂದು ಎಕ್ಸ್ಪೈರಿ ಡೇಟ್ ಇದ್ದೇ ಇರುತ್ತೆ. ಪ್ರತಿಯೊಬ್ಬರಿಗೂ ಇಷ್ಟು ವರ್ಷ ಅಂತ ಭಗವಂತ ಬರೆದು ಕಳಿಸಿರ್ತಾನೆ. ಪ್ರತಿ ವರ್ಷ ನಾವು ಏನು ಹೊಸದಾಗಿ ಅಚೀವ್ ಮಾಡ್ತೀವಿ, ಪ್ರತಿ ವರ್ಷ ನಮ್ಮ ಸಮಾಜಕ್ಕೆ, ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ತಾಲೂಕಿಗೆ, ನಮ್ಮ ಸ್ನೇಹಿತರಿಗೆ, ನಮ್ಮ ಕುಟುಂಬಕ್ಕೆ ನಾವೇನ್ ಕೊಡುಗೆ ಕೊಡ್ತೀವಿ, ನಾವು ಪ್ರತಿಯೊಂದನ್ನ ಈ ಸಮಾಜದಿಂದ ನಾವು ಪಡ್ಕೊಳ್ಳುವಂಥವ್ರು. ಪ್ರತಿ ವರ್ಷ ನಮ್ಮ ಕೊಡುಗೆ ಏನಿರುತ್ತೆ, ಯಾಕಂದ್ರೆ ಕಡೆಗೆ ನಮ್ಮ ಸಾಧನೆ ಕೇವಲ 30, 40, 50, 60 ವರ್ಷದ ನಮ್ಮ ಜೀವನ ಮಾತ್ರ ನಮ್ಮ ಸಾಧನೆ. ಹಾಗಾಗಿ ತಮ್ಮೆಲ್ರಿಗೂ ಈಗಾಗಲೇ 18-20 ವರ್ಷ ಆಗಿರುವಂತಹ ಯುವಕ ಯುವತಿಯರಿರುವಂಥದ್ದು, ಈ ದೇಶ ಇನ್ನೂ ಪ್ರಗತಿಯತ್ತ ಸಾಗ್ತಾನೆ ಇದೆ. ಮುಂದುವರೆದಂತಹ ದೇಶ ಆಗ್ಬೇಕಾದ್ರೆ ಕೇವಲ ರಾಜಕಾರಣಿಗಳಿಂದನೋ ಕೇವಲ ಸರ್ಕಾರಗಳಿಂದನೋ ಏನೂ ಸಾಧ್ಯ ಆಗಲ್ಲ. ಯೂನಿವರ್ಸಿಟಿಗಳಲ್ಲಿ, ಕಾಲೇಜುಗಳಲ್ಲಿ ಓದ್ತಾ ಇರುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಯಾವತ್ತು ಈ ದೇಶವನ್ನ ಮುಂದುವರಿತಾ ಇರುವಂತಹ ದೇಶದಿಂದ ಮುಂದುವರೆದ ದೇಶವನ್ನಾಗಿ ಮಾಡಬೇಕು, ದೇಶಕ್ಕೋಸ್ಕರ ನಾವು ಬದುಕಬೇಕು ಅಂತ ಅವ್ರು ಯಾವತ್ತು ಡಿಸೈಡ್ ಮಾಡ್ತಾರೆ, ಸ್ವಾರ್ಥವನ್ನ ಬಿಟ್ಟು ಸಮಾಜಕ್ಕೆ ನಾವೇನಾದ್ರೂ ಕೊಡುಗೆ ಕೊಡಬೇಕು ಅಂತ ಅವ್ರು ಯಾವತ್ತು ಡಿಸೈಡ್ ಮಾಡ್ತಾರೆ, ಅವತ್ತು ಈ ದೇಶ ಮುಂದುವರೆದಂತಹ ದೇಶ ಖಂಡಿತವಾಗ್ಲೂ ಆಗತ್ತೆ. ಹಾಗಾಗಿ ಮತ್ತೊಮ್ಮೆ ತುಂಬಾ ಉತ್ತಮವಾದಂಥ ಕಾರ್ಯಕ್ರಮ ಮತ್ತು ಈ ಕಾಲೇಜ್ ಕ್ಯಾಂಪಸ್ ಏನು ನೂತನವಾಗಿ ಡಾಕ್ಟರ್ ವಿಜಯ್ ಕುಮಾರ್ ಸರ್ ಅವರು ಒಂದು ಪ್ರಾಯೋಗಿಕವಾಗಿ ಪ್ರಯೋಗವನ್ನ ಏನ್ ಮಾಡಿದ್ದಾರೆ, ತುಂಬಾ ಅದ್ಭುತವಾದಂತಹ ಒಂದು ಕಾಲೇಜನ್ನ ಸೆಟಪ್ ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ನರ್ಸಿಂಗ್ ಕಾಲೇಜು, ಪ್ಯಾರಾಮೆಡಿಕಲ್ ಕಾಲೇಜ್ ಹಾಗೂ PU college ತುಂಬಾ ಉತ್ತಮ ರೀತಿಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ನಮ್ಮ ತಾಲೂಕಿಗೆ, ನಮ್ಮ ರಾಜ್ಯಕ್ಕೆ ಒಂದು ಕೊಡುಗೆ ಅವರ ವಿದ್ಯಾಸಂಸ್ಥೆಯಿಂದ ಬರಲಿ. ಇದೇ ರೀತಿ ಪ್ರತಿ ವರ್ಷ ಆನ್ಯುವಲ್ ಡೇ ಆಗ್ಬೋದು ಅಥವಾ ವಾರ್ಷಿಕೋತ್ಸವವನ್ನ ಏನವರು ಸೂರ್ಯ ಸಂಭ್ರಮ ಅಂತ ಆಚರಣೆ ಮಾಡ್ತಾ ಇದ್ದಾರೆ, ಮುಂದಿನ ದಿನಗಳಲ್ಲೂ ಈ ಸೂರ್ಯ ಸಂಭ್ರಮ ಕಾರ್ಯಕ್ರಮ ಇದೇ ರೀತಿ ಪ್ರಜ್ವಲಿಸ್ಲಿ.
ಇವತ್ತಿನ ಈ ಸಂಭ್ರಮದಲ್ಲಿ, ಸೂರ್ಯ ಸಂಭ್ರಮದಲ್ಲಿ ಮೊದಲನೇ ಸರಿ ಪ್ಯಾರಾಮೆಡಿಕಲ್ ಮಾಡಿದಾಗೂ ಸಹ ನಾನು ಹೋಗಿದ್ದೆ. ಆ ಕಾಲೇಜ್ ಉದ್ಘಾಟನೆ ಮಾಡೋದು ಸಹ ನಾನು ಅಲ್ಲಿದ್ದೆ. ತದನಂತರ PUC college ಮಾಡಿದಾಗೂ ಹೋಗಿದ್ದೆ. ಇವತ್ತಿನ ದಿವಸ ನರ್ಸಿಂಗ್ ಕಾಲೇಜಲ್ಲಿ ಇವತ್ತು ಒಳ್ಳೆ ವಿಜೃಂಭಣೆಯಿಂದ ಇವತ್ತು ಸಂಭ್ರಮದ ಜೊತೆಯಲ್ಲಿ ಎಲ್ಲ ಕಾಲೇಜಿನ ಉತ್ಸವಗಳನ್ನು ಇವತ್ತು ಈ ಈ ಈ ಜಾಗದಲ್ಲಿ ಈಗ ಮಾಡ್ತಾ ಇದ್ದಾರೆ. ನಾನು ವಿದ್ಯಾರ್ಥಿಗಳಲ್ಲಿ ಒಂದೇ ಒಂದು ಕೇಳೋದಿಷ್ಟೇ, ಇವತ್ತು ನಾನು ದೇವೇಗೌಡರ ಮನೆಗೆ ಹೋಗಿದ್ದೆ, ವಿಜಯಕುಮಾರ್ ಫೋನ್ ಮಾಡಿದಾಗ ಅಲ್ಲಿದ್ದೆ. ಅಲ್ಲ, ಮಕ್ಕಳು ಹೆಂಗೆ ಕಲಿಬೇಕು ಅನ್ನೋದನ್ನ ಇವನ್ನ ನಾನು ಕಣ್ಣಾರೆ ಕಂಡಿರೋದನ್ನ ನಿಮ್ಗೆ ಹೇಳ್ತೀನಿ. ನಾನು ಅಲ್ಲಿ ದೇವೇಗೌಡರ ಮಿಸ್ಸಸ್ ಚೆನ್ನಮ್ಮನವ್ರು ಕೂತಿದ್ದಾಗ ದೇವೇಗೌಡರು ಕೂತು ಹೊರಟರು. ನಾನು ಚೆನ್ನಮ್ಮನವ್ರಿಗೆ ಕಾಲಿಗೆ ಪೂಜೆ ಮಾಡಬೇಕಂತ ಕಾಲಿಗೆ ಪೂಜೆ ಮಾಡಿಬಿಟ್ಟು ನಿಂತ್ಕೊಂಡೆ. ದೇವೇಗೌಡರ ಕೊನೇ ಮೊಮ್ಮಗಳು, 1 ವರ್ಷ ಇರಬೇಕು, 1-1.25 ವರ್ಷ, ಆ ಹುಡುಗಿನೂ ಅಷ್ಟೇ ಬಂದು ದೇವೇಗೌಡರ ಪತ್ನಿಯ ಚೆನ್ನಮ್ಮನವರ ಕಾಲು ಮುಗಿದು ಬಿಟ್ಟು ಹೋದ್ಲು. ಅವ್ರಿಗೆ ಆಶ್ಚರ್ಯ ಆಯ್ತು, ಇದೇ ಅಂತೆ ಫಸ್ಟು ಆ ಹುಡುಗಿ ಅವ್ರ ಕಾಲಿಗೆ ಬಿದ್ದಿರೋದು ಅಂತ ಅರ್ಥ ಮಾಡ್ಕೊಳ್ಳಿ. ನಾನು ಅನ್ಕೊಂಡೆ ಸಂಕ್ರಾಂತಿ ಹಬ್ಬದ ಮುಂದಿನ ದಿವಸ ಬಿದ್ದರೆ ನಿಮ್ಗೆ ಒಳ್ಳೆ ಅದೃಷ್ಟ ಇರ್ಬೋದಮ್ಮ, ನಿಮ್ಮ ನಿನ್ನೆ ನಿಮಗೆ ಒಂದು ಏನಿವತ್ತು ಅನಾರೋಗ್ಯದಲ್ಲಿ ತುತ್ತಾಗಿದ್ದೀರಿ, ಅದಕ್ಕೆ ಮುಂದೆ ಒಳ್ಳೆಯ ಒಂದು ಜನಗಳು ಕಾಣ್ಬೋದು ಅಂತ ನಾನು ಹೇಳಿದೆ.
ಇವತ್ತು ವಿದ್ಯಾರ್ಥಿಗಳಲ್ಲಿ ನಾನು ಮನವಿ ಮಾಡೋದಿಷ್ಟೇ, ನಮಗೆ ಜನ್ಮ ಕೊಟ್ಟಿರುವಂಥ ತಂದೆ ತಾಯಿಗಳೇ ಮೊದಲನೇದಾಗಿ ಪೂಜೆ ಮಾಡಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ. ಯಾಕೆಂದರೆ ಜನ್ಮ ಕೊಟ್ಟಿರೋರು ಅವರು. ದೇವರಿಗಿಂತ, ನಮ್ಮ ತಂದೆ ತಾಯಿಗಳಿಗಿಂತ ದೇವರು ದೊಡ್ಡವರಲ್ಲ. ದೇವರನ್ನ ನಾವೇನಕ್ಕೆ ಉಪಯೋಗಿಸ್ಕೊಬೇಕಂದ್ರೆ, ನಾವು ಮಾಡೋಂಥ ತಪ್ಪುಗಳನ್ನು ದೇವರು ನೋಡ್ತಾನೆ ಅನ್ನೋದು ನಮ್ಮ ಮನಸ್ಸಲ್ಲಿರ್ಬೇಕು. ತಪ್ಪು ಮಾಡಕ್ಕೆ ಹೋದಾಗ ದೇವ್ರು ನೆನ್ಸ್ಕೊಬೇಕು. ಇವತ್ತು ಎಲ್ಲ ಅಷ್ಟೇ, ಯಾವ್ದಾದ್ರು ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ದೇವ್ರು ನೆನ್ಸ್ಕೊತಾರೆ, ಆದರೆ ಕೆಟ್ಟ ಕೆಲಸ ಮಾಡ್ಬೇಕಾದ್ರೆ ದೇವ್ರು ನೆನ್ಸ್ಕೊಳೋದೇ ಇಲ್ಲ. ನೋಡು, ಅವ್ರು ಎಷ್ಟು ಬೇಗ ಸಿಗಾಕೋತಾರೆ ಅಂತ ಮಾಡ್ಕೊಳ್ಳಿ. ಒಳ್ಳೆ ಕೆಲಸ ಮಾಡುವಾಗ ನಾವು ದೇವ್ರುಗಳನ್ನು ಯಾವತ್ತೂ ಅಷ್ಟೇ ದೇವ್ರುಗಳನ್ನು ನೆನ್ಸ್ಕೊಂಡೋಗ ನಾವು ತಪ್ಪು ಕೆಲಸ ಮಾಡ್ತಾ ಇರೋದಕ್ಕೆ ತಪ್ಪು ಮಾಡ್ತಾ ಇದ್ದೀವಿ ಅನ್ನೋದು ದೇವ್ರು ನೋಡ್ತಾನೆ ಅಂತ ಭಯ ಬಿದ್ದು ದೇವರಿಗೆ ನಾವು ಪೂಜೆ ಮಾಡಬೇಕು. ನಾವು ಮೊದಲನೇ ಆದ್ಯತೆ ಕೊಡಬೇಕಾದ್ರೆ ತಂದೆ ತಾಯಿಗಳಿಗೆ. ಅದೇ ರೀತಿ ನಾವು ಮನುಷ್ಯತ್ವ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಬೇಕಂದ್ರೆ ಮೂರು ಜಾಗಕ್ಕೆ ಹೋಗ್ಬೇಕು. ಮೂರು ಜಾಗಕ್ಕೆ ಹೋಗ್ಬಿಟ್ರೆ ಇಷ್ಟೇ ನಮ್ಮ ಮನುಷ್ಯನ ಜೀವನ ಅಂತ ಗೊತ್ತಾಗ್ತದೆ, ಅರ್ಥ ಮಾಡ್ಕೊಳ್ಳಿ. ಫಸ್ಟು ನೀವೇನಾದರೂ ಆಸ್ಪತ್ರೆಗಳಿಗೆ ಹೋಗಿ, ಆಸ್ಪತ್ರೆಗಳಿಗೆ ಹೋದಾಗ ಅಲ್ಲಿ ಜನ ನರಳ್ತಾ ಇರೋದು ನೋಡ್ತಾ ಇರ್ತೀವಿ. ನರಳ್ತಾ ಇರೋದು ಅವ್ರೇನು ಬ್ಯಾಡ್ ಹ್ಯಾಬಿಟ್ಸ್ ಏನೇನು ಮಾಡಿರ್ತಾರೋ ಅದಕ್ಕೆ ತಕ್ಕಂಗೆ ಅಲ್ಲಿ ರೋಗ ಬಂದು ಕೂತಿರ್ತಾರೆ, ಅವರು ನೋಡ್ತಾ ಇರ್ತೀರಿ. ಅವ್ರು ಬೇಕಾದ್ರೆ ಡಾಕ್ಟ್ರು ಟೀಚಿಂಗ್ ಮಾಡ್ಬೇಕಂದ್ರೆ ಅವ್ರು ಹೇಳ್ತಾರೆ ಯಾವ್ದ್ರಿಂದ ಯಾವ ಒಂದು ವಸ್ತುಗಳನ್ನ ನಾವು ತಿಂದು ತಿನ್ನಬಾರ್ದು ವಸ್ತುಗಳನ್ನು ತಿಂದು ಕೆಟ್ಟೋಗಿರೋದ್ರಲ್ಲಿ ಆ ಕಾಯಿಲೆ ಬಂದು ಅಂತ ಅವರು ನಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾರೆ. ಅವಾಗ ನೋಡಿದಾಗ ಅನಿಸ್ತದೆ ನಾವು ಮುಂದೆ ಒಳ್ಳೆ ಜನ ಆಗಬೇಕು ಅಂತ. ಅದಕ್ಕೆ ಫಸ್ಟು ಆರೋಗ್ಯನ ನಾವು ಸರಿ ಮಾಡ್ಕೊಬೇಕಂದ್ರೆ ನಮ್ಮ ಕೈಯಲ್ಲಿದೆ ಆರೋಗ್ಯ ಎಲ್ಲ, ನಮ್ಮ ಕೈಯಲ್ಲಿದೆ, ಬೆಳವಣಿಗೆನೂ ನಮ್ಮ ಕೈಯಲ್ಲಿದೆ, ನಾವೇ ಅದನ್ನು ಹಾಳು ಮಾಡ್ಕೊತೀವಿ ಅಂತ ಅರ್ಥ ಮಾಡ್ಕೊಬೇಕು. ಅದೇ ಸರಿ, ಆಸ್ಪತ್ರೆಗೆ ಒಂದ್ಸಾರಿ ಹೋಗಿ ನೀವು ಒಂದ್ಸರಿ ಅರ್ಥ ಮಾಡ್ಕೊಂಡ್ರೆ ಇನ್ನೊಂದು ಸಾರಿ ನೀವೆಲ್ಲ ಹೋಗ್ಬೇಕಾದ್ರೆ ಜೈಲ್ಗೆ ನೋಡಕ್ಕೆ ಹೋಗಿ, ಜೈಲ್ಗೆ ಇಲ್ಲಿ ಎಷ್ಟೋ ಆಡಂಬರದಾಗಿ ಎಷ್ಟೋ ವಿಜೃಂಭಣೆಯಾಗಿ ನಮ್ಮನ್ನು ಮೆರವಣಿಗೆ ಮಾಡ್ಬೋದು. ಬಟ್ ಒಳಗಡೆ ಜೈಲ್ ಒಳಗಡೆ ಹೋದ್ಮೇಲೆ ಅವ್ರ ಕಷ್ಟ ನೀವು ನೋಡಬೇಕು. ಸ್ವತಂತ್ರ ಅನ್ನೋದು ಅಲ್ಲಿ ಪೂರ್ತಿ ನಿಲ್ಲಾಗಿರ್ತದೆ, ಸ್ವತಂತ್ರ ಅನ್ನೋದೇ ಇರಲ್ಲ ಅಲ್ಲಿ, ಏನು ಮಾಡೋಕ್ಕಾಗಲ್ಲ. ಅರ್ಥ ಮಾಡ್ಕೊಳ್ಳಿ, ನಾವು ಸ್ವತಂತ್ರ ಹಾಳು ಮಾಡ್ಕೊಬೇಕಂದ್ರೆ ತಪ್ಪು ಕೆಲಸ ಮಾಡಿದ್ರೆ ನಾವು ಸ್ವತಂತ್ರ ಹಾಳು ಮಾಡ್ಕೊತೀವಿ ಅನ್ಕೊಳ್ಳಿ. ಇವೆಲ್ಲ ಆದ್ಮೇಲೆ ಕೊನೆಯದಾಗಿ ಸ್ಮಶಾನ. ಸ್ಮಶಾನಕ್ಕೆ ಹೋದಾಗ ನೀವು ನೋಡಿರ್ತೀರಿ, ಅಲ್ಲಿ ಏನಂದ್ರೆ ಕೊನೆಯಲ್ಲಿ ಏನು ಮಾಡೋದು ಅಂದ್ರೆ ಒಂದ್ ಕಡೆ ಊದ್ತಾ ಇರ್ತಾರೆ, ಒಂದ್ ಕಡೆ ಏನಾದರೂ ಸುಡ್ತಾ ಇರ್ತಾರೆ. ನಮ್ಮ ಜೀವನ ಇಷ್ಟೇ, ನಮ್ಮ ಜೀವನ ಇಷ್ಟೇ ಅಂತ ನಾವು ಅರ್ಥ ಮಾಡ್ಕೊಬೇಕು ಅಂತ. ನಮ್ಮ ಜೀವನ ಇಷ್ಟೇ, ಅದರಿಂದ ನಾವು ಮುಂದಿನ ದಿವಸಗಳಲ್ಲಿ ನಡೆಯುವಂಥ ಜೀವನನ ನಾವು ಸುಖವಾಗಿ ನಡೆಸ್ಕೊಬೇಕು, ಸುಖವಾಗಿ ಸಾಯಬೇಕು, ಸುಖವಾಗಿ ನಾವು ಆರೋಗ್ಯ ಇರ್ಬೇಕಂದ್ರೆ ನಾವು ಮಾಡುವಂಥ ತಪ್ಪು ಕೆಲಸಗಳನ್ನ ದೂರ ಇಟ್ಟು ಒಳ್ಳೆ ಕೆಲಸಗಳು ಮಾಡಬೇಕು ಅಂತ ನಾನು ವಿದ್ಯಾರ್ಥಿಗಳಲ್ಲಿ ಮನವಿ ಮಾಡ್ತೀನಿ.
आजा आजा जिंदे शामी आने के तले आजा गरीबाने नीले आसमाने के तले।
ये दुनिया एक दुल्हन, ये दुनिया एक दुल्हन, दुल्हन के माथे की बिंदिया। ये मेरा इंडिया, ये मेरा India, I love my India, I love my India.
ये मेरा India, I love my India. ये मेरा India, I love my India.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.